ಮಾಧ್ಯಮಗಳಲ್ಲಿ ವರದಿ ಆಗ್ತಾ ಇದೆ, ರೂಪಾನಿ ಅವರು ಸಾವನ್ನಪ್ಪಿದ್ದಾರಾ ಕ್ವಶನ್ ಮಾರ್ಕ್. ವಿಜಯ್ ರೂಪಾನಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದೆ ಗುಜರಾತ್ನ ಮಾಧ್ಯಮಗಳು. ಎಕ್ಸ್ನಲ್ಲೂ ಕೂಡ, ಎಕ್ಸ್ ಖಾತೆಯಲ್ಲೂ ಹಲವರು ವಿಜಯ್ ರೂಪಾನಿ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದಾರೆ. ಹೀಗಾಗಿ ನಿಜಕ್ಕೂ ಬದುಕುಳಿದಿದ್ದಾರಾ ವಿಜಯ್ ರೂಪಾನಿ ಅವರು ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಅಧಿಕೃತವಾಗಿ ಇನ್ನೂ ಯಾರೂ ಕನ್ಫರ್ಮ್ ಮಾಡಿಲ್ಲ, ಬಟ್ ಗುಜರಾತ್ನ ಮಾಧ್ಯಮಗಳು, ಸ್ಥಳೀಯ ಮಾಧ್ಯಮಗಳು ವಿಜಯ್ ರೂಪಾನಿ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದಾರೆ. Very sad. Not only Vijay Rupani ಅವರು, ಅವರ ಜೊತೆಗೆ ಪ್ರಯಾಣಿಸ್ತಾ ಇದ್ದಂತಹ ಪ್ರತಿಯೊಬ್ಬರು ಯಾರ್ಯಾರು ಸಾವನ್ನಪ್ಪಿದ್ದಾರೆ ಈ ದುರಂತದಲ್ಲಿ. ಅದಕ್ಕೆ ವಿಮಾನಗಳಂದರೆ ಭಾಳಷ್ಟು ಸಲ ಭಯ ಆಗೋಗುತ್ತೆ ಅಖಿಲೇಶ್, ಯಾಕಂದರೆ ಚಿಕ್ಕ ಟರ್ಬ್ಯುಲೆನ್ಸು ಕೂಡ ಒಳ್ಳೆ ಪ್ರಾಣ ಹೋದಂಗಾಗುತ್ತೆ.
ಭಯ ಆಗುತ್ತೆ. ಹೌದು.
ಸೊ ಚಿಕ್ಕ ಚಿಕ್ಕ it's quite common, ಬಟ್ ಆದರೂ ಸಣ್ಣ ಟರ್ಬ್ಯುಲೆನ್ಸ್ಗೆ ಒಂಥರ ಪ್ರಾಣ ಹೋದಂಗಾಗುತ್ತೆ.
ಹೌದು.
ಹಾರಿದ ಕೆಲವೇ ಕ್ಷಣಗಳಲ್ಲಿ ವಿಮಾನ ಪತನ ಆಗುವಂತಹ ಆ ಕ್ಷಣ, ಬಾಬಾ, ವೆರಿ ಸ್ಯಾಡ್.
ಇನ್ನೇನು ಕೂತ್ಕೊಂಡಿರ್ತಾರೆ,
પૂરાઈ ગયા હું યાર. પ્લેનની સવારી જોખમી થઈ ગઈ.
ಭಾಳಷ್ಟು ಜನ ಏನಾಗುತ್ತೆ ಅಂದರೆ ಟ್ರಾಫಿಕ್ಕಿಗೆ ಸಿಗಾಕೊಂಡು ಸರಿಯಾದ ಟೈಮ್ಗೆ ಹೋಗೋಕ್ಕಾಗಿರಲ್ಲ.
ರೀಚ್ ಆಗಿರಲ್ಲ.
ಇವತ್ತಂಥ ಟ್ರಾಫಿಕ್ಕಿಗೆ ಭಾಳ ಜನ thanks ಹೇಳಿರ್ತಾರೆ. ಈಗ Ahmedabad ನಲ್ಲಿ ಟ್ರಾಫಿಕ್ ಸಮಸ್ಯೆಯಿಂದ ಎಷ್ಟೋ ಜನ ಸರಿಯಾದ ಟೈಮ್ಗೆ ರೀಚ್ ಆಗಿರೋಕ್ಕಾಗಲ್ಲ, ಲೇಟಾಗಿ ಹೋಗಿರುತ್ತೆ.
ಹೌದು, ಯಾವಾಗಲೂ ಕಿರಿಕಿರಿ ಅಂತ. ಹ್ಞೂ
ಸೊ ಅಂಥವರೆಲ್ಲ ಇವತ್ತು ಫ್ಲೈಟ್ ಮಿಸ್ ಆಗಿದ್ದಕ್ಕೆ ಕಾರಣಗಳಿಗೆ thanks ಹೇಳ್ತಿರ್ತಾರೆ ಅಲ್ವಾ?
ಹೇಳ್ತಾರೆ. ಕೊನೆ ಕ್ಷಣದಲ್ಲಿ ಕ್ಯಾನ್ಸಲ್ ಮಾಡ್ಕೊಂಡವರು
ಕೊನೆ ಕ್ಷಣದಲ್ಲಿ ಕ್ಯಾನ್ಸಲ್ ಮಾಡ್ಕೊಂಡಿರೋರು, ಲೇಟಾಗಿ ಅರೈವ್ ಆದವರು.
ಆದವರು.
ಯಾಕೆ ಅಂತಂದರೆ ಭಾಳಷ್ಟು ಜನ ಒಂದಿಬ್ಬರು ಮಾತಾಡೋದನ್ನು ಕೇಳಿಸ್ಕೊಂಡೆ ನಾನು ನ್ಯಾಷನಲ್ ಚಾನಲ್ಸಲ್ಲಿ, ಲೇಟ್ ಆಯಿತು ಹೋಗೋಕ್ಕಾಗಿಲ್ಲ, ವಾಪಸ್ ಬರುವಾಗ ಅತಿ ದೊಡ್ಡ ಸೌಂಡ್ ಕೇಳ್ತು ಅಂತ.
ಹ್ಞೂ ಹ್ಞೂ ಹಾಂ, ಅಲ್ಲೇ ನೋಡಿ.
ಸೊ ಇದು ಒಂಥರ ಸಿನಿಮಾ ಥರ.